ಹಲೋ, ಹಾಯ್, ಎಂಚೆಲ್ಲರ್ ಮಾತ? ಇನಿ ಒಂಜಿ ದಾದ ವೀಡಿಯೋ ಮಂತೊಂದುಲ್ಲೆ ಅಂಡ, ಇನಿ ಒಂಜಿ ಡ್ರೆಸ್ಸಿಂಗ್ದ ಬಗ್ಗೆ ವೀಡಿಯೋ ಮಂತೊಂದುಲ್ಲೆ. ಪಂಡ ಜೋಕುಲ್ನ ಎಲ್ಲೆಲ್ಲಿ ಜೋಕುಲ್ನ ಡ್ರೆಸ್ದ ಸ್ಟಿಚ್ದ ಬಗ್ಗೆ ಒಂಚೂರು ಪನೊಂದುಲ್ಲೆ. ಉಂದು ತೂವೊಲಿ, ಉಂದು ಒಂಜಿ 3 ವರ್ಷದ ಅಂಚ ಬಾಲೆದೊಂಜಿ ಸ್ಕರ್ಟ್ ಮಂತನಿ. ಉಂದು ನಿಜವಾದ ನಂಕ್ ಇತ್ತೆ ಟೈಲರಿಂಗ್ ಕಲ್ಪುನಕ್ಲು ಕೆಲವೆರ್ ದಾದ ಮನ್ಪುವೆರ್, ಒಂಜಿ 3 ತಿಂಗಳು, 4 ತಿಂಗಳು ಕಲ್ಪುವೆರ್. ಕಲ್ತುದು ಅಕ್ಲು ಅಲ್ಪದ ಒಂದು ಕೋರ್ಸ್ ಮುಗಿನೆರ್ದ್ ಬೊಕ್ಕ ಅಕ್ಲ ದಾದ ಮನ್ಪುವೆರ್ ಪಂಡ ಇಲ್ಲಡೆ ಕುಲ್ಲುವೆರ್. ಇಲ್ಲಡೆ ಕುಲ್ಲುನ ಅಕ್ಲು ದಾದ ಅನ್ಪೆರ್, ಅಕ್ಲೆಗ್ ಪೊಲ್ಲೆರೆ ಒಂಚೂರು ಪೋಡಿಗೆ ಉಪ್ಪುಂಡು. ಇಲ್ಲದಕ್ಲ್ನ ಸ್ಟಿಚ್ ಬೇತೆಕ್ಲ್ನ ಸ್ಟಿಚ್ ದೆತ್ತೊಂದು ದಾಲ ಆಪುನ ಮಿಸ್ಟೇಕ್ ಆಪುನ ಪೋಡಿಗೆ ಉಪ್ಪುಂಡು. ಅಂಚಿನಕ್ಲು ದಾದ ಅನ್ಪೊಲಿ ಪಂಡ, ಇಂಚಿನ ಪೂರ ಎಲ್ಯ ಎಲ್ಯ ಉಂದು ಪೂರ ನಮ್ಮ ವೇಸ್ಟ್ ಪೀಸ್. ಉಂದು ಪೂರ ಉಂದು ಇತ್ತದ ಅಕ್ಲೆಗ್ ಪೂರ ದಾದ ಮನ್ಪೆರೆ ಆಪುಜಿ. ಅಂಚ ಈ ವೇಸ್ಟ್ ಪೀಸ್ ಪೂರ ಇಂಚಿನ ಜೋಕ್ಲೆ ಸ್ಕರ್ಟ್, ಲಂಗ ಪೂರ ಪೊಲ್ಲೊಲಿ. ಪೊಲ್ಲುಂಡ ಈ ಟೈಲರ್ನ ಶಾಪ್ ಪೂರ ಪೋದು ಏರಂಡ ಗುರ್ತದಕ್ಲು ಇತ್ತುಂಡ ಅಕ್ಟ ಚಿಂದಿ ಕುಂಟು ಇಪ್ಪುಂಡು, ವೇಸ್ಟ್ ಕುಂಟು ಇಪ್ಪುಂಡು. ಅಕ್ಲೆ ಕೇಂಡ ಅಕ್ಲೆ ನಿಜವಾದ ಯೂಸ್ ಇಪ್ಪುಜಿ, ಅಕ್ಲು ದಕ್ಕುನನೆ ಇಪ್ಪುಂಡು. ಐಟ್ ಪೂರ ನಿಕ್ಲು ಇಂಚಿನ ಪೂರ ಪೀಸ್ ದೆತ್ತೊಂಡಾರ್ಂಡ ಇಂಚಿನ ಪೂರ ಜೋಕುಲ್ನ ಫ್ರಾಕ್ ಪೂರ ಪೊಲ್ಲೊಲಿ. ಪಂಡ ಈಗ ಜೋಕುಲ್ನ ಸ್ಟಿಚ್ ಮಂತುನನೆ ಬೊಕ್ಕ ಮಲ್ಲಕ್ಲ್ನಲ ಕರೆಕ್ಟ್ ಸ್ಟಿಚ್ ಮನ್ಪೆರೆ ಆಪುಂಡು. ಫಸ್ಟಿಗ್ ಇತ್ತೆ ಇಂದೆಕ್ ಒಂಜಿ ಮ್ಯಾಚಿಂಗ್ ಪಂಡದು ಉಂದುಲ ಅಂಚನೆ ಒರಿದನ ಪೀಸ್ಡ್ ಒರಿದನ ಪೀಸ್ಡ್ ಇಂದೊಂಜಿ ಇಂದೆಕ್ ಸೂಟ್ ಆಪ್ಲಕ, ಈ ಸ್ಕರ್ಟ್ಗ್ ಸೂಟ್ ಆಪುನಂಚಿನ ಉಂದೊಂಜಿ ಬ್ಲೌಸ್ ಪೊಲ್ಲುದೆ. ತೋಳಿ, ಮಸ್ತ್ ಶೋಕುಂಡು ಜೋಕ್ಲೆಗ್ ಪೊಲ್ಲುನ. ಬೊಕ್ಕ ಕುಡೊಂಜಿ ಉಂದುಲ ಅಂಚನೆ ತೂವೊಲಿ. ಬ್ಲೌಸ್ ಪೂರ ಒಂಜೊಂಜಿ ತುಂಡು ಪೀಸ್ ಪೂರ ಒರಿಯುಂಡು. ಕೆಲವೆರ್ನ ಬ್ಲೌಸ್ ಪೀಸ್ ಪೂರ ಸ್ಟಿಚ್ ಮನ್ಪೆರೆ ಕೊರ್ನಕ್ಲ್ನ. ಉಂದು ಐಟ್ ಯಾನ್ ಪೊಲ್ಲುದಿನಿ, ಒಂಜೊಂಜಿ ತುಂಡು ಇತ್ತ ಒರಿದಿನೇಟ್ ಪೂರ. ಉಂದೊಂಜಿ ಬ್ಲೌಸ್. ಈ ಬ್ಲೌಸುಗು ಯಾನ್ ಈ ಲಂಗ, ಉಂದೊಂಜಿ ಉದ್ದ ಸ್ಕರ್ಟ್, ಉಂದು ಉದ್ದ ಲಂಗ ರವಕೆ, ಐಕ್ ಉಂದು ಮ್ಯಾಚಿಂಗ್ ಮನ್ಪೆರೆ ಅಂದದು ಉಂದು ಬ್ಲೌಸ್ ಪೊಲ್ಲುದೆ. ಇಂದು ಆಗ್ತದೆ ಸ್ಲೀವ್ಲೆಸ್, ಸೋಕ್ ತೋಜುಂಡು ಉಂದುಲ ಜೋಕ್ಲೆಗ್. ಉಂದು ಮನ್ಪುನಗ ಉಂದುಲ ಅಂಚನೆ ಪೀಸ್ ಪೂರ ಮಸ್ತ್ ಮಸ್ತ್ ಬೋಡೊಂದಿಜ್ಜಿ. ಈ ಕೆಲವೆರ್ನ ಅಂದೆಟ್ ಪೀಸ್ ಒರಿ ಉಂಡು ಪಂಡ ವೇಸ್ಟ್, ಅಕ್ಲೆ ದಾಲ ಮನ್ಪೆರೆ ಆಪುಜಿ. ಐದಾರ ಇಂಚ ಪೂರ ಒಂಜೊಂಜಿ ಎಲ್ಯ ಜೋಕ್ಲೆಗ್ ಸ್ಕರ್ಟ್, ಲಂಗ ಪೂರ ಮಂತ್ ಪೊಲ್ಲೊಲಿ. ಈ ಟೈಲರಿಂಗ್ ಕಲ್ತುನಕ್ಲು ಪೂರ ಇಲ್ಲಡ್ ಕುಲ್ಲುನಕ್ಲೆ ಪೂರ ಉಂದು ಏತ್ ಪಂಡಲ ನಿಕ್ಲೆಗ್ ಉಂದೆಕ್ ಇಂಚ ಸ್ಟಿಚ್ ಮಂತ್ ಕೊರ್ನಗ ಅಂಗಡಿ ಶಾಪ್, ನಮ್ಮ ಡ್ರೆಸ್ದ ಶಾಪ್ ಎಲ್ಲೆಲ್ಯ ಪೊಂಜೋಕ್ಲೆನ ಡ್ರೆಸ್ 1700, 1000ದ ಕಮ್ಮಿದ ಡ್ರೆಸ್ ಇಜ್ಜಿ. ಉಂದೆಕ್ ಪೂರ ನಿಕ್ಲೆಗ್ ಸಾಧಾರಣ ದೆಪ್ಪೊಲಿ. ಆಂಡ ನಮ್ಮ ಇತ್ತೆ ಇಂಚ ಪೊಲ್ಲುನಗ ಆತಾತ್ ಕಾಸ್ ದೆತ್ತೊಂಜ ಕಮ್ಮಿಡ್ ದೆತ್ತದ ಪೊಲ್ಲುವ. ಏತ್ ಪೊಲ್ಲುನ ಕಮ್ಮಿಡ್ ದೆತ್ತುನ 400 500 ತಿಕ್ಕುಂಡಲ ನಿಕ್ಲೆಗ್ ಉಂದೆಟ್ ಲಾಭ ಉಪ್ಪುಂಡು. ಇಂಚ ಪೂರ ಮಂತನ್ ಇಲ್ಲಲ್ ಕುಲ್ಲುನಗ ಕುಲ್ಲೊಂದು ಅಪ ಈ ಮೇಟ್ ಕಲ್ತಲೆಕಲ ಆಪುಂಡು, ಸ್ಟಿಚ್ ಮಂತಲೆಕಲ ಆಪುಂಡು, ದಾದೆ ಕಂಡಲ ನಮಕ್ ಕಾಸುಲ ಯೂಸ್ ಆಪುಂಡು. ಇಂಚ ಪೂರ ಸ್ಟಿಚ್ ಮಂತರ್ಂಡ ಬೊಕ್ಕ ಒಂಜಿ ಉಂದು ಯಾನ್ ಸಾರಿಡ್ ಪೊಲ್ಲುದನ ಲಂಗ ಬ್ಲೌಸ್ ತೂವೊಲಿ, ಮಸ್ತ್ ಶೋಕುಂಡು ಲಂಗ ಬ್ಲೌಸು. ಐಕೊಂಜಿ ಉಂದು ಸೆರಂಗಡೊಂಜಿ ಬ್ಲೌಸ್ ಪೊಲ್ಲುದೆ, ಸೆರಂಗಡೊಂಜಿ ಬ್ಲೌಸ್ ಪೊಲ್ಲುದನೆ, ಮಸ್ತ್ ಶೋಕುಂಡು ಉಂದುಲ. ಉಂದುಲ ಅಂಚನೆ ನಿಕ್ಲೆಗ್ ಸಾರಿ ಪೂರ ನಮಕ್ ದಾದ ಆಪುಂಡು ಪಂಡ ಒಂಜೊಂಜಿ ಸಾರಿನ್ ಓಲ್ಡ್ ಫ್ಯಾಷನ್ ತುತ್ತೆರ ಆಪುಜಿ ಪಂಡ ಅಂಚ ಉಪ್ಪುಂಡು. ಐಟ್ ಜೋಕ್ಲೆಗ್ ಇಂಚಿನ ಪೂರ ಸ್ಕರ್ಟ್ ಪೊಲ್ಲುಂಡಲ ಮಸ್ತ್ ಶೋಕ್ ತೋಜುಂಡು. ತೂಲೆ ನಿಕ್ಲೆ ಪಂಡ ಈ ಟೈಲರಿಂಗ್ ಕಲ್ಪುನಾಗ ಒಂಚೂರು ಚೂರು ಮಿಸ್ಟೇಕ್ ಏರೆಗ್ಲ ಬರ್ಪುಂಡು. ಏತ್ ಮಲ್ಲ ಟೈಲರ್ನಕ್ಲೆಲ್ಲ ಫುಲ್ಲುನ ಕೆಲವರಿಗೆ ಮಿಸ್ಟೇಕ್ ಬರ್ಪುಂಡು ಬತ್ತ ಪನ್ಪೆರ್. ಅಕ್ಲು ನಿಜವಾದ್ ಏತ ವರ್ಷ ಪೂರ ಕಲ್ತನ ಗೊತ್ತಿಪ್ಪುನಕ್ಲು, ಒಂಜಿ 20 ವರ್ಷ ಪೂರ ಆಯಿನಕ್ಲು ಸ್ಟಿಚ್ ಮನ್ಪುನಲ ಕೆಲವೆರ್ ದಾದ ಅನ್ಪೆರ್ ಪಂಡ ಬತ್ತದು ಸರಿ ಆಯ್ಜಿ ಅಂಚ ಇಂಚ ಪನ್ಪೆರ್. ಏತೆ ಮಲ್ಲ ಮಲ್ಲ ಟೈಲರ್ನಕ್ಲು ಪೊಲ್ಲುನೆಲ್ಲ ಮಿಸ್ಟೇಕ್ ಉಪ್ಪುಂಡೆ, ಮಿಸ್ಟೇಕ್ ಆವಂದ ಏರ್ನಲ ಇಪ್ಪುಜಿ. ಪೋಡ್ಯ ಬಲ್ಲಿ ಆತಿ ನಮ್ಮ ಒರ ಪೋಡಿ ಅಂಡ ದಾದ ಆಪುಂಡು ಪಂಡ ಒರ ಪೋಡಿ ಅಂಡ ಬೊಕ್ಕ ಪೊಲ್ಯರೆ ಪಿರ ಉಂದು ಆಪುಜಿ, ಪೋಡ್ಯದ ಪುಲ್ವ ಅವೆರ್ದಾರ ಚೂರು ಚೂರು ಎಲ್ಲೆಲ್ಲಿ ಮಿಸ್ಟೇಕ್ ಬರ್ಪುಂಡು. ಅವು ದಾಯಡ್ ಮಿಸ್ಟೇಕ್ ಬರ್ಪುಂಡು ತೂದು ಸ್ಟಿಚ್ ಮನ್ಪೊಲಿ ನಿಕ್ಲೆಲ. ಇಂಚಿನ ಜೋಕುಲ್ನ ಪೂರ ಎಲ್ಲೆಲ್ಲಿ ಸ್ಟಾರ್ಟಿಂಗ್ ಸ್ಟಿಚ್ ಮಂತಾರ್ಂಡ ಬೊಕ್ಕ ಮಲ್ಲಕ್ಲೆಲ ಪೊಲ್ಲೊಲಿ. ಈ ಮಲ್ಲಕ್ಲೆನ ಪೊಲ್ಲುನಲ ಅಂಚನೆ ನಮ್ಮ ಸ್ಟಾರ್ಟಿಂಗ್ ಕಲ್ಪುನಗ ಇಲ್ಲಡ ಅಮ್ಮನಕ್ಲೆನ ಇಜ್ಜಿಂಡ ಕೈತಲ್ದಕ್ಲೆನ ಏರಂಡಲ ಏಜ್ ಆಯಿನಕ್ಲೆನ ಚೂರು ಚೂರು ಕಮ್ಮಿಗ್ ಅದಿಕ್ಕ ಮಂತುದು ಒಂಚೂರು ಚೂರು ಪೊಲ್ಯಾರ್ನ ಚೂರು ಮಿಸ್ಟೇಕ್ ಆಂಡಲ ಐನ್ ಪಿರ ಕರೆಕ್ಟ್ ಮನ್ಪೆರೆ ಆಪುಂಡು. ಪೊಲ್ಯಾರ್ನ ನಿಕ್ಲೆಗ್ ಎಡ್ಡೆ ನಿಕ್ಲೆ ಕಲ್ತುದು ಇಲ್ಲಡ್ ಕುಲ್ಲುಂಡ ಬೊಕ್ಕಡೆ ವೇಸ್ಟ್ ಅವು, ಬೊಕ್ಕ ನೆನಪೇ ಬರ್ಪುಜಿ. ಓಲ ಅಂಚನೆ ಟೈಲರಿಂಗ್ ಆವಡ್ ಓವು ಆವಡ್ ಒರ ಒರ ಕಲ್ತುದು ಬುಂಡ ಬೊಕ್ಕ ನೆನಪು ಬರ್ಪುಜಿ. ಅಂಚ ತೂಲೆ ನಿಕ್ಲೆ ಏರ್ಲ ಅಂಚನೆ ನಮ್ಮ ಟೈಲರಿಂಗ್ ಕಲ್ಪುನಗ ಸ್ಟಾರ್ಟಿಂಗ್ ಓವುಲ ಅಂಚನೆ ಪೋಡಿಯರ ಬಲ್ಲಿ. ಇತ್ತೆ ಸ್ಟಾರ್ಟಿಂಗ್ ಯಾನ್ ಟೈಲರಿಂಗ್ ಕಲ್ತದು ಬತ್ತದು ಇಲ್ಲಡ್ ಸ್ಟಿಚ್ ಕೆಲವು ದಾದ ಮನ್ಪೊಡು ಪಂಡ ಟೈಲರಿಂಗ್ ಕಲ್ತದಂಡ ಬೇತಕ್ಲೆನ ಶಾಪು ಟೈಲರ್ ಶಾಪು ಮಿನಿ ದಾದನ ಚೂರು ಚೂರು ಸ್ಟಿಚಿಗೆ ಪೋಡು ಪೋಂಡ ಒಂಚೂರು ಬೇಗ ಬರ್ಪುಂಡು ಪಂಡ ಚೂರು ಗೊತ್ತಾಪುಂಡು ಉಂದಾತೆ ನಮ್ಮ ಇಲ್ಲದೆ ಕುಲ್ಲುದು ಕಲ್ಪುನೆರ್ದ್. ಆಂಡ ಯಾನ್ ಪೋತುಜಿ. ಯಾನ್ ಟೈಲರಿಂಗ್ ಕಲ್ತದಾದ್ ಯಾನ್ ಟೈಲರಿಂಗ್ ಸ್ಟಿಚಿಂಗ್ ಮಂತುದು 5 ತಿಂಗೊಲು ದಾನೆ ಸ್ಟಿಚಿಂಗ್ ಪೋತೆ ಆತೆ ಕಲ್ಪೆರೆ ಕಲ್ಪೆರೆ ಪೋತೆ 5 ತಿಂಗೊಲು. ನಿಜವಾದ 6 ತಿಂಗೊಲ್ದಂದು ಉಪ್ಪುಂಡು ಅಕಲ್ನ ಕಲ್ಪೆರೆ. ಆಂಡ 5 ತಿಂಗೊಲು ಆನಗನೆ ಯಾವ ಗೊತ್ತುಂಡತ ಪಂಡೇರು. ಅಂಚಾದ್ ಯಾನ್ ಇಲ್ಲಲ್ಲಿ ಬತ್ತದ ಒಂಜೊಂಜಿ ಸ್ಟಿಚ್ ಮಂತೆ. ಎನ್ನಲ ಸ್ಟಾರ್ಟಿಂಗ್ ಏತಾ ಮಿಸ್ಟೇಕ್ ಬೈದುಂಡು ಸ್ಟಿಚ್ಚಿ ಬ್ಲೌಸುಡು ಸ್ಟಿಚ್ಡ್ ಮಿಸ್ಟೇಕ್ ಬೈದುಂಡು. ಬ್ಲೌಸ್ ಪಂಡ ಒಂಜಿ ಟೈಮ್ ಯಾನ್ ಬ್ಲೌಸುನು ಸ್ಟಿಚ್ ಮನ್ಪುನ ಬುಡಿಯೆ. ದಾಯೆ ಪಂಡ ದಾದನ ಪೋಡಿಗೆಡ್ ಏತ ಪೋಡಿಗೆ ಅಂದ್ ಇಪ್ಪುಂಡು. ಏರೆಗ್ಲ ಸ್ಟಾರ್ಟಿಂಗ್ ಪೋಡಿಗೆ ಅಂದ್ ಇಪ್ಪುಂಡು. ಆಂಡ ಪೋಡಿಯರ ಬಲ್ಲಿ ಯಾನ್ ಪನ್ಪುನ ಯಾನ್ಲ ಫಸ್ಟ್ ಪೋಡಿದೆ. ಫಸ್ಟ್ ಪೋಡಿದ್ ಬ್ಲೌಸ್ ಸ್ಟಿಚ್ ಮನ್ಪುನ ಚೂರು ಚೂರು ಮಿಸ್ಟೇಕ್ ಪೂರ ಬೈದುಂಡು, ಬೈಜಿಂದಿಜ್ಜಿ. ಅಪಗ ಬೊಕ್ಕಲ ಒಂಜೊಂಜಿ ದಾದ ಮಂತೆ ಸ್ಟಾರ್ಟಿಂಗ್ಡ್ ಎನ್ನೊಂಜಿ ಮೆಗ್ದಿ ಅಲ್ಲ ಆಫೀಸ್ ಪೂರ ಒಂಜೊಂಜಿ ಕನವಂತಲ್ಲ ಐಟ್ ಯಾನ್ ಕಮ್ಮಿ ಕಮ್ಮಿ ಒಂಚೂರು ಚೂರು ಪೊಲ್ಯರ ಸುರು ಪೊಲ್ಲುದು ಕೊರಿಯರ ಸುರು ಮಂತೆ. ಪಂಡ ಮಿಸ್ಟೇಕ್ ಬತ್ತನ ಅಂದ್ ಪೋಡಿಗೆ ಇಪ್ಪುಂಡು. ದಾದಂಡಲ ಏತ್ ನಮ ಸ್ಟಾರ್ಟಿಂಗ್ ಕಲ್ಪುನಗ ಕ್ಲೀನ್ ಆದ್ ಸ್ಟಿಚ್ ಬರ್ಪುಜಿ, ದಾದಂಡಲ ಒಂಜೊಂಜಿ ಪ್ರಾಬ್ಲಮ್ ಅಂಚ ಪೂರ ಇಪ್ಪುಂಡು. ಚೂರು ಚೂರು ಕಮ್ಮಿ ಕಮ್ಮಿ ಕಮ್ಮಿಗ್ ಸ್ಟಿಚ್ ಮಂತ್ ಪೂರ ಕೊರೊಂದಿತ್ತೆ.
100 ರೂಪಾಯಿಗ್, 50 ರೂಪಾಯಿಗ್ ಅಂಚ ಬ್ಲೌಸ್ ಎಲ್ಲ ಸ್ಟಿಚ್ ಮಂದೆ ಯಾನ್ ಸ್ಟಾರ್ಟಿಂಗ್ಡ್. ಐದು ಬೊಕ್ಕ ಚೂರು ಚೂರು ಎಂಕ್ ಸ್ಟಿಚ್ ಕೆಲವರಿಗೆ ನಮ್ಮ ಸ್ಟಿಚ್ ಕರ್ದಾಕ ಕೇನುವ ಎಂಚ ಆತನಂದು. ಹಾಂ, ಕರೆಕ್ಟ್ ಆತನ, ಕರೆಕ್ಟ್ ಆತನ, ಕರೆಕ್ಟ್ ಆತನ ಪನ್ನಾಗ ಮಾತ್ರ ನಮ್ಮಲ ಒಂಚೂರು ಕಾಸು ಜಾಸ್ತಿ ಆತಂಡ ಸುರು ಮನ್ಪ. ಅಂಚನೆ ಸ್ಟಾರ್ಟಿಂಗ್ ಚೂರು ಚೂರು ಉಂದೆಕ್ ಮಂತದ ಕೈತಲ್ದಕ್ಲ್ನ ಆವಡ್, ಏರ್ನಲ ಆವಡ್, ಕೈತಲ್ದಕ್ಲ್ನ ಎಡ್ಡೆಡ್ಡೆ ನೆಂತ ಈ ಡೈಲಿ ಯೂಸ್ ಪೂರ ಪಾಡ್ನಕ್ಲು ಇಪ್ಪೆರ್. ಆ ಬ್ಲೌಸನ್ನು ಸ್ಟಿಚ್ ಮಂತುದು ಕಲ್ತದು ಕಟ್ಟಿಂಗ್ ಮಂತುದು, ಮಸ್ತ್ ಕಟ್ಟಿಂಗ್ ಮನ್ಪೊಡು. ಪೇಪರ್ ಕಟ್ಟಿಂಗ್ ಆವಡ್, ಒವ್ವ ಕಟ್ಟಿಂಗ್ ಆವಡ್, ಬೇತೆ ಬ್ಲೌಸ್ ಪೀಸ್ ಇತ್ತಂಡ ಬ್ಲೌಸುನು ಯಾನ್ ಏತ ಪೀಸ್ ಪೂರ ಮಸ್ತ್ ಇಂಚ ಇತ್ತಿನ ಪೀಸ್ನ್ ಪೂರ ಏತ ಹಾಲ್ ಮಂತುದೆ, ವೇಸ್ಟ್ ಮಂತುದೆ. ಎನ್ನ ಅಮ್ಮಗ್ ಪುಲ್ಲದ ಎನ್ನ ಅಮ್ಮ ಪಾಡ್ರೆ ಒಂದಿಚ್ಚಾಂಡ್ ಪಂಡ ಅವು ಒಯ್ತಂಡಲ ಮಿಸ್ಟೇಕ್ ಬರ್ಪುಂಡು. ಟೈಲರಿಂಗ್ ಅಂದ್ ಪನ್ಪುನಿ ಕುಸಲತ್. ಒಂಜಿ ಎಲ್ಯ ಕಟ್ಟಿಂಗ್ ಚೂರು ಮಿಸ್ಟೇಕ್ ಆಂಡಲ ಸ್ಟಿಚ್ ಬ್ಲೌಸ್ ಪಾಡ್ರೆ ಆಪುಜಿ. ಆಂಡ ಆಂಡ ಕಲ್ತನೆ ಬೊಕ್ಕ ಬ್ಲೌಸ್ ಪಾಡ್ರೆ ಆಪುಂಡು. ಬ್ಲೌಸ್ ನಮಕ್ ಒಂಚೂರು ಗೊತ್ತಾಯಿನ ಬೊಕ್ಕ ಬ್ಲೌಸ್ ಪಾಡೊಲಿ. ಆಂಡ ಚೂರು ಚೂರು ಮಿಸ್ಟೇಕ್ ಬರ್ಪುಂಡು. ಮುಲ್ಪದ ಮಿಸ್ಟೇಕ್ ಬರು, ಲೂಸ್ ಮಿಸ್ಟೇಕ್ ಬರ್ಪುಂಡು, ಆತೆ ಮಿಸ್ಟೇಕ್ ಬರ್ಪುಂಡು. ಪಂಡ ಮಸ್ತ್ ಮಸ್ತ್ ಮಿಸ್ಟೇಕ್ ದಾಲ ಬರ್ಪುಜಿ. ಐನೊಂಜಿ ಕರೆಕ್ಟ್ ಮನ್ಪೊಲಿ. ಪಂಡ ಒರಾಕ್ಲು ಪಂಡೆರ್ ನಾವು ದಾಯೆಡ್ ಅಂಚ ಬತ್ತುಂಡು ಪಂಡ ತೂದು ಧೈರ್ಯ ಮನ್ಪೊಡು, ಧೈರ್ಯ ಉಪ್ಪೊಡು. ಮೈನ್ ಟೈಲರಿಂಗ್ ಧೈರ್ಯ ಉಪ್ಪೊಡು. ಒಂಚೂರು ಪೋಡಿದ್ ನಮ್ಮ ಕುಲ್ಯಾಂಡ ಸ್ಟಿಚ್ ಮನ್ಪೆರ್ನೆ ಆಪುಜಿ. ಐಕ್ ಪನೊಂದುಲ್ಲೆರ್ ಏರಂಡಲ ಟೈಲರಿಂಗ್ ಫಸ್ಟ್ ಕಲ್ಪುನ. ಯಾನೇ ತೂಯಿನಕ್ಲೆ ಎನ್ನ ಫ್ಯಾಮಿಲಿ ಉಪ್ಪುವೆರ್ ಕೆಲವೆರ್ ಟೈಲರಿಂಗ್ ಕಲ್ತುದಿಪ್ಪುವೆರ್. ಆಂಡ ಪೋಡಿದ್ ಇಲ್ಲಡೆ ಕುಲ್ಲುವೆರ್, ಸ್ಟಿಚ್ ಮನ್ಪುಜೆರ್. ಮಿಷಿನ್ ದೆತ್ತಿಪ್ಪುವೆರ್, ಆಂಡಲ ಪೋಡಿಗೆ ಉಪ್ಪುನಕ್ಲೆಗ್ ಎಂಚ ಕಟ್ಟಿಂಗ್ ಮಂತುದು ಎಂಚ ಪೊಲ್ಲುನಿ ಪೋಡ್ತು ಪೋಡ್ತು ಕುಲ್ಲುವೆರ್. ನಿಜವಾದ್ ಪೋಡಿ ವಚ್ಚಿ ಪೋಡಿಂಡ ಓ ಮನ್ಪೆರ್ಲ ಆಪುಜಿ. ಚೂರು ಧೈರ್ಯ ಇತ್ತಂಡ ಒಂಜೊಲೆ ಸ್ಟಾರ್ಟಿಂಗ್ ಯಾನ್ ಪನ್ಪುಂಡ ಸ್ಟಾರ್ಟಿಂಗ್ ಜೋಕುಲ್ನ ಡ್ರೆಸ್ ಸ್ಟಿಚ್ ಮನ್ಪೆರೆ ಕಲ್ಪುಲೆ. ಡಿಸೈನ್ ಡಿಸೈನ್ ಡ್ರೆಸ್ ಮಂತ್ ಸ್ಟಿಚ್ ಮಂತುಂಡ ಏತ ಜನ ದೆತ್ತೊನುವೆರ್. ಸ್ಟಿಚಿಂಗ್ ಜೋಕುಲ್ನ ಸ್ಟಿಚ್ ಡ್ರೆಸ್ಸಿಂಗ್ ಸ್ಟಿಚ್ ಮಂತುನ ಬ್ಲೌಸ್ ಡ್ರೆಸ್ ಪಾಡ್ನಕ್ಲು ಏತ ಜನ ಉಲ್ಲೆರ್, ಮಸ್ತ್ ಜನ ದೆತ್ತೊನುವೆರ್. ಒರ ನಿಕ್ಲ್ನ ಇಷ್ಟ ಆಂಡ ಉಂದು ಮನ್ಪುವೆರ್. ಬೊಕ್ಕ ನಿಕ್ಲ ನಿಕ್ಲ ಕೊರ್ಪುನಕ್ಲು ಇತ್ತ ನಿಕ್ಲೆ ಸ್ಟಿಚ್ ನಿಕ್ಲೆ ಇಷ್ಟ ಆಪುನ ಇತ್ತ ನಿಕ್ಲ ಕೊರ್ಪೆರ್. ಪೋಡ್ಯರಲ್ಲಿ ಒರಿ ಕೊರ್ಜೆಂದಿತ್ತಂಡ ಪಿರೋರಿ ಕೊರ್ಪೆರ್. ಅಂಚ ಸ್ಟಿಚಿಂಗ್ ಪನ್ಪುನಿ ಟೈಲರ್ನಕ್ಲ ಪೂರೆರ್ನಲ ಏತ ಕಲ್ತಿತ್ತನಲ ಒಂಜೊಂಜಿ ಮಿಸ್ಟೇಕ್ ಬರ್ಪುಂಡೆ. ಬರ್ಪುಜಿ ಇತ್ತಂಡ ಒರಿ ಕೊರ್ಜೆಂದಿತ್ತಂಡ ಪಿರೋರಿ ಗ್ಯಾರಂಟಿ ಕೊರ್ಪೆರ್. ನಮ್ಮ ಬೆನ್ಪುನಂದು ನಂಗೆ ತಿಕ್ಕುಂಡೆ. ನಮ್ಮ ವಡಿ ಎಂಚನ ಬಂಜಿಗ್ ತಿನ್ಪುನ ಪಡೆವು ನಂಗೆ ತಿಕ್ಕುಂಡೆ. ಐಕ್ ಪೋಡ್ಯರ ಬಲ್ಲಿ ಆತೆ. ಇಂಚಿನ ಒಂಜೊಂಜಿ ಎಲ್ಯ ಎಲ್ಯ ಉಂದು ಪೂರ ವೇಸ್ಟ್ ಮಂತುದು ಸ್ಟಿಚ್ ಮಂತುದು ನಾನು ಡ್ರೆಸ್ಸುಲು. ಉಂದು ಪೂರ ಎಲ್ಯ ಎಲ್ಯ ಪೀಸ್. ಈ ಒಂಜರೆ ವರ್ಷದ ಪೂರ ಜೋಕ್ಲೆಗ್ ಮಸ್ತ್ ಬೋಡ್ನಿಜ್ಜಿ ಪೀಸ್ ಪೂರ. ಒಂಜರೆ ವರ್ಷದ ಒಂಜಿ 2-3 ವರ್ಷ ಮುಟ್ಟ ಆಪುನೆಟ್ಟ ಜೋಕ್ಲೆಗ್ ಮಸ್ತ್ ಬೋಡ್ನಿಜ್ಜಿ. ಇಂಚಿನ ಪೂರ ಒಂಜೊಂಜಿ ಡಿಸೈನ್ ಬ್ಲೌಸು ಡ್ರೆಸ್ಸಿಂಗ್ ಪೂರ ಮಂತುದು ಸ್ಟಿಚ್ ಮನ್ಪೊಲಿ. ಮಂತುದು ನೇನು ಕೊರೊಲಿ. ಏರೆಗಂಡ್ಲ ಬೋಡಿತ್ತಂಡ ಕೊರೊಲಿ. ಐಟ್ ಒಂಚೂರು ನಿಕ್ಲೆ ಕಾಸು ಮನ್ಪೆರೆ ಆಪುಂಡು. ಫಸ್ಟ್ ಯಾನ್ ಪನ್ಪುನಂಡ ಇಲ್ಲಡ್ ಕುಲ್ಲೊಚ್ಚಿ, ಇಲ್ಲಡ್ ಇಲ್ಲಡ್ ಕುಲ್ಲೊಚ್ಚಿನತ್ತು ಇಲ್ಲಡ್ ಕುಲ್ಲುದು ಇಂಚಿನ ವೇಸ್ಟ್ ಪಂಡ ಟೈಲರ್ ಶಾಪ್ ಪೋದು ಕೇನ್ಲೆ. ನಿಕ್ಲೆ ಚಿಂದಿ ಕುಂಟು ಪೂರ ಮಸ್ತ್ ವೇಸ್ಟ್ ಇಪ್ಪುಂಡು. ಕೆಲವೆರೆಡ ರಾಸಿ ಇಪ್ಪುಂಡು ಮಲ್ಲ ಮಲ್ಲ ಟೈಲರ್ನಕ್ಲೆಡ. ಗುರ್ತ ಮಿನಿಯರ್ನಲ ಇತ್ತಿನ ಪೋದು ನಾಡ್ದು ಇಂಚಿನ ಪೂರ ಒಂಜಿ ಕುಂಟು ಕಂತಾರ್ಂಡ ನಿಕ್ಲೆಗ್ ಸ್ಟಿಚ್ ಮನ್ಪೆರೆ ಆಪುಂಡು. ಇಂಚಿನ ಸಾರಿ ಅಮ್ಮನಕ್ಲ ಸಾರಿ ಇಪ್ಪುಂಡು. ಉಂದು ಪೂರ ರೇಷ್ಮೆ ಸಾರಿ ಯಾನ್ ಮನ್ಪುದನ ಡ್ರೆಸ್.
ಉಂದು ಯಾನ್ ಉಂದು ಒಂಜಿ ಕಸ್ಟಮರ್ ಪಣ್ಣೆಗೋಸ್ಕರ ಯಾನ್ ಸ್ಟಿಚ್ ಮಂದನಿ ಇಂದು ಈ ಬ್ಲೌಸ್. ಅಂಚ ಡ್ರೆಸ್ ಉಂದು ಲಂಗ ಬ್ಲೌಸ್ ಮಂತದನಿ. ಇಂಚಿನ ಪೂರ ಮದಿಮೆಗ್ ಪಾಡೊಲಿ, ಒಂಜಿ ದೇವಸ್ಥಾನ ಪಾಡೊಲಿ, ವಾ ಫಂಕ್ಷನ್ಗ್ಲ ಈ ಜೋಕ್ಲೆ ಡ್ರೆಸ್ ನೇನ್ ಪಾಡೊಲಿ. ನೆಂತಂದು ಐಕ್ ಪನೊಂದುಲ್ಲೆ. ಇಲ್ಲಡಿತ್ತಂಡ ಸಾರಿದ ಇಂಚ ಪೂರ ಪೊಲ್ಲುಲೆ. ಪೊಲ್ಲುನ ಕರೆಕ್ಟ್ ಅದು ಬರ್ಪುನೆ ನಿಕ್ಲೆ ಬ್ಲೌಸ್. ಒಂತೆ ಸಮಯ ಪೋದನ ಮಲ್ಲಕ್ಲೆಲ್ಲ ಸ್ಟಿಚ್ ಮನ್ಪುನ ಐಡಿಯಾ ಗೊತ್ತಾಪುಂಡು. ಐಕೋಸ್ಕರ ಪನೊಂದುಲ್ಲೆ. ಅಂಚ ಓಕೆ, ಬಾಯ್. ಎಂತೊಂಜಿ ಒಂಜಿ ಎಲ್ಲಿಯ ವೀಡಿಯೋ ಇಂಚ ಡ್ರೆಸ್ ತೋಜಿಪ್ಪಾಗ ಪಂಡದ ಮಂತನಿ. ಒಂಜಿ ರಡ್ಡ್ ಮೂಜಿ ಇತ್ತುಂಡು. ಅಂಚ ಐತ ಸ್ಟಿಚ್ ಮಂತನಿ ಯಾನ್. ಇಂದೆತ ಬ್ಲೌಸ್ ವೀಡಿಯೋ ಮಂತನಿ. ಅಂಚನೆ ವೀಡಿಯೋ ಲೈಕ್ ಮನ್ಪುಲೆ. Okay, boy. ಏರೆಂಗ್ಲ ವೀಡಿಯೋ ಸಬ್ಸ್ಕ್ರೈಬ್ ಮಂದಿಜಾರ, ಫಸ್ಟ್ ಟೈಮ್ ತೂವೊಂದುಲ್ಲ ಎಂಕ್ಲ ವೀಡಿಯೋ, ಎಂಕ್ಲೆನ್ ಸಬ್ಸ್ಕ್ರೈಬ್ ಮನ್ಪೆರ್ಲ ಮರಪೊಚ್ಚಿ. Okay, boy.